ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಗೌತಮ್ ಗಂಭೀರ್ ಖ್ಯಾತ ಕ್ರಿಕೆಟಿಗ, ಹಾಲಿ ಸಂಸದ, ಪೂರ್ವ ದೆಹಲಿಯ ಹಾಲಿ ಬಿಜೆಪಿ ಸಂಸದ ಗೌತಮ್ ಗಂಭೀರ್ ವಿದಾಯ ಹೇಳಿದ್ದಾರೆ, ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ದಾರೆ. ಸ್ವತಃ ತಾವೇ ಟ್ವೀಟ್ ಮಾಡುವ ಮೂಲಕ ನನ್ನ ರಾಜಕೀಯದ ಎಲ್ಲ ಚಟುವಟಿಕೆಗಳಿಂದ ಮುಕ್ತಗೊಳಿಸಿ, ನಾನು ನನ್ನ ಕ್ರಿಕೆಟಿಗೆ ಸಂಬಂಧಿಸಿದಂತಹ ಒಪ್ಪಂದಗಳ ಕಡೆಗೆ, ಅದರ ಕೆಲಸ ಕಾರ್ಯಗಳ ಕಡೆ ಗಮನ ಕೊಡಬೇಕಾಗಿದೆ, ಹೀಗಾಗಿ ರಾಜಕಾರಣದಿಂದ ನನ್ನ ಮುಕ್ತಗೊಳಿಸಿ ಅಂಥೇಳಿ ನೇರವಾಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ JP Nadda ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಯಾಕೆ, ಯಾವ ಕಾರಣಕ್ಕಾಗಿ ಗೌತಮ್ ಗಂಭೀರ್ ಅವರು ಈ ತೀರ್ಮಾನವನ್ನು ತೆಗೆದುಕೊಂಡ್ರು? ಅದು ಕೂಡ ಲೋಕಸಭಾ ಚುನಾವಣೆ ಕಣ್ಣೆದುರುಗಡೆ ಇರುವಾಗ, ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ದಿನಾಂಕ ಪ್ರಕಟ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಗೌತಮ್ ಗಂಭೀರ್ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾರೆ, ಅದೇ ಪೂರ್ವ ದೆಹಲಿಯಿಂದ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಸಂಸದರಾಗ್ತಾರೆ ಅಂತಲೇ ನಿರೀಕ್ಷೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಗೌತಮ್ ಗಂಭೀರ್ ಈ ಶಾಕನ್ನು ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಗೌತಮ್ ಗಂಭೀರ್ ರಾಜಕೀಯದಿಂದ ದೂರ ಆಗ್ತಾ ಇದ್ದಾರೆ? ಯಾವ ಕಾರಣಕ್ಕಾಗಿ ಈ ಬಾರಿ ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ? ಯಾವ ಕಾರಣಕ್ಕಾಗಿ ಅವರು ನನ್ನ ಎಲ್ಲ ರಾಜಕೀಯ ಚಟುವಟಿಕೆಗಳಿಂದ, ಬಿಜೆಪಿ ಪಕ್ಷದಿಂದ ಮುಕ್ತಗೊಳಿಸಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ ನೋಡಿ. ಇದು ಸುಮ್ಮನೆ ಅಲ್ಲ, ರಾಜಕಾರಣ ಅನ್ನೋದು ಏನಂದ್ರೆ ನಾವು ಮೇಲ್ನೋಟಕ್ಕೆ ಏನು ನೋಡ್ತೀವಿ ಅದಷ್ಟೇ ಅಲ್ಲ, ಇನ್ ಫ್ಯಾಕ್ಟ್ ರಾಜಕೀಯವೇ ಕಾರಣ. ಗೌತಮ್ ಗಂಭೀರ್ ಅವರು ಇವತ್ತು ಈ ರೀತಿಯ ಒಂದು ಟ್ವೀಟ್ ಮಾಡಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನುವ ತೀರ್ಮಾನಕ್ಕೆ ಬರಲಿಕ್ಕೆ ಕೆಟ್ಟ ರಾಜಕೀಯವೇ ಕಾರಣ. ಏನದು ಕೆಟ್ಟ ರಾಜಕೀಯ? ಅವರಿಗೆ ತೊಂದರೆ ಕೊಟ್ಟವ್ರು ಯಾರು? ಅವ್ರು ಏನು ಮಾಡಿದ್ರು, ಏನು ಮಾಡಿರಲಿಲ್ಲ, ಎಲ್ಲವನ್ನು ಕೂಡ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ ನೋಡಿ. ಗೌತಮ್ ಗಂಭೀರ್ ಅವರು 2019ನೇ ಇಸ್ವಿ ಕಳೆದ ಲೋಕಸಭಾ ಚುನಾವಣೆಗೂ ಮುನ್ನ ಮಾರ್ಚ್ ತಿಂಗಳಲ್ಲಿ ಅವರು ಬಿಜೆಪಿನ ಸೇರ್ಪಡೆ ಆದರು. ಚುನಾವಣೆಗೆ ಸ್ಪರ್ಧೆ ಮಾಡುವ ಸಲುವಾಗಿಯೇ ಬಿಜೆಪಿ ಅವರಿಗೆ ಟಿಕೆಟ್ನ ಆಫರ್ ಕೊಟ್ಟಿದ್ದರಿಂದಲೇ ಅವರು ಬಿಜೆಪಿ ಸೇರಿದ್ರು, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು, ಸ್ಪರ್ಧೆ ಮಾಡಿದ್ರು. ಅಷ್ಟೇ ಅಲ್ಲ, ಸರಿಸುಮಾರು 7 ಲಕ್ಷ ಮತಗಳ ಅಂತರದಿಂದ ಗೆದ್ರು. ಅವರ ಮಾರ್ಜಿನ್ ಎಷ್ಟು ಗೊತ್ತಾ? ಗೆಲುವಿನ ಅಂತರ ಎಷ್ಟು ಗೊತ್ತಾ? 6,95,109 ಮತಗಳ ಅಂತರದಿಂದ ಗೆದ್ರು 2019ರ ಲೋಕಸಭಾ ಚುನಾವಣೆಯಲ್ಲಿ. ಅಂತ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದಂತಹ ಗೌತಮ್ ಗಂಭೀರ್ ಅವರು ಅದಾದ ನಂತರ ಮಾಡಿದ್ದೇನು? ಅವರೇನು ಕೆಲಸ ಮಾಡಲೇ ಇಲ್ವಾ? ಹಾಗಾದ್ರೆ ಕೆಲಸ ಮಾಡಿದ್ರೆ ಈಗ ಯಾಕೆ ಹಾಗಾದ್ರೆ ರಾಜಕೀಯಕ್ಕೆ ಗುಡ್ ಬೈ ಹೇಳ್ತಾ ಇದ್ದಾರೆ? ಈಗ ಬರ್ತೀನಿ ನೋಡಿ ಪಾಯಿಂಟ್ಗೆ. ನೋಡಿ, ಗೌತಮ್ ಗಂಭೀರ್ ದೆಹಲಿಯಲ್ಲಿ ಬಹುಶಃ ಯಾವ ಸಂಸದರು ಮಾಡದಂತಹ ಅತ್ಯದ್ಭುತ ಕೆಲಸಗಳನ್ನ ಮಾಡಿದ್ರು. ಒಂದೊಂದಾಗಿ ಹೇಳ್ತೀನಿ. ನಂಬರ್ 1, ಅವರು ಇಲ್ಲೇನು ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ರಲ್ಲ ಕರ್ನಾಟಕದಲ್ಲಿ, ಅದೇ ರೀತಿ 1 ರೂಪಾಯಿಗೆ, ಕೇವಲ 1 ರೂಪಾಯಿಗೆ ಊಟವನ್ನು ನೀಡುವಂತಹ 5 ಕ್ಯಾಂಟೀನ್ಗಳನ್ನ ತಮ್ಮ ಕ್ಷೇತ್ರದಲ್ಲಿ ತೆಗೆದ್ರು. ಅದು ಸರ್ಕಾರದ ಅನುದಾನದಿಂದ ಅಲ್ಲ. ನೀವು ಇಂದಿರಾ ಕ್ಯಾಂಟೀನ್ ಇಲ್ಲೇನು ನೋಡ್ತಾ ಇದ್ದೀರಿ, ಇದು ಸರ್ಕಾರದ ಅನುದಾನದಿಂದ ಮಾಡಿರುವಂಥದ್ದು. ಸರ್ಕಾರ ಅದಕ್ಕೆ ದುಡ್ಡು ಕೊಡುತ್ತೆ. ಆದರೆ ಗೌತಮ್ ಗಂಭೀರ್ ತಮ್ಮ ಸ್ವಂತ ಹಣದಿಂದ, ಸ್ವಂತ ಖರ್ಚಿನಿಂದ 5 ಕ್ಯಾಂಟೀನ್ಗಳನ್ನ ನಡೆಸ್ತಾ ಇದ್ರು. ಒಂದೊಂದು ಕ್ಯಾಂಟೀನ್ನಲ್ಲಿ ಕನಿಷ್ಠ 1,000 ಜನ ಊಟ ಮಾಡ್ತಾ ಇದ್ರು. ಆ ರೀತಿ 5 ಕ್ಯಾಂಟೀನ್ನಿಂದ 5,000 ಜನ ಊಟ ಮಾಡ್ತಾ ಇದ್ರು. ಸೊ ಈ ಕ್ಯಾಂಟೀನ್ಗೆ ಆಗ್ತಾ ಇದ್ದಂಥ ವೆಚ್ಚ ಎಷ್ಟು ಅಂದರೆ, ಪ್ರತಿ ತಿಂಗಳು 5 ಕ್ಯಾಂಟೀನ್ನಿಂದ 25 ಲಕ್ಷ ಆಹಾರದ ವೆಚ್ಚ ಮತ್ತು 5 ಲಕ್ಷ ಟ್ರಾನ್ಸ್ಪೋರ್ಟೇಷನ್ ಮತ್ತು ಉಳಿದ ಇತರೆ ಖರ್ಚುಗಳು ಸೇರಿ 5 ಲಕ್ಷ, ಟೋಟಲ್ ಒಂದು ತಿಂಗಳಿಗೆ 30 ಲಕ್ಷ ರೂಪಾಯಿಯನ್ನ ಗೌತಮ್ ಗಂಭೀರ್ ತಮ್ಮ ಜೇಬಿನಿಂದ, ತಮ್ಮ ಸ್ವಂತ ಹಣದಿಂದ ಖರ್ಚು ಮಾಡ್ತಾ ಇದ್ರು. ವರ್ಷಕ್ಕೆ ಎಷ್ಟಾಯ್ತು? ತಿಂಗಳಿಗೆ 30 ಲಕ್ಷ ಅಂದ್ರೆ ಹೆಚ್ಚು ಕಡಿಮೆ 3 ಕೋಟಿ 60 ಲಕ್ಷ ರೂಪಾಯಿ ಪ್ರತಿ ವರ್ಷ ತಮ್ಮ ಸ್ವಂತ ಹಣವನ್ನ ಇದಕ್ಕೋಸ್ಕರ ವಿನಿಯೋಗಿಸ್ತಾ ಇದ್ರು. ಇಷ್ಟೇ ಅಲ್ಲ ಅವ್ರು ಮಾಡ್ತಾ ಇದ್ದು, ಲೈಬ್ರರಿಯನ್ನ, ಅತ್ಯಾಧುನಿಕ ಲೈಬ್ರರಿಯನ್ನ, ವರ್ಲ್ಡ್ ಕ್ಲಾಸ್ ಲೈಬ್ರರಿಯನ್ನ ತಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡಿದ್ರು ತಮ್ಮ ಸ್ವಂತ ಖರ್ಚಿನಿಂದ. ಅದಕ್ಕೆ ಎಲ್ಲ ಪುಸ್ತಕಗಳನ್ನು ಸಹ ತಮ್ಮ ಸ್ವಂತ ಹಣದಿಂದ ತಂದು ಹಾಕಿದ್ರು. ನೋಡಿ, ಅದನ್ನು ಒತ್ತಿ ಹೇಳ್ತೀನಿ, ಯಾಕಂದ್ರೆ ಈ ರಾಜಕಾರಣಿಗಳೆಲ್ಲ ಸರ್ಕಾರದ ಹಣದಿಂದ, ನಮ್ಮ ತೆರಿಗೆ ಹಣದಿಂದಲೇ ಅವರು ಸೇವೆಯನ್ನು ಕೊಟ್ಟು, ಸೌಲಭ್ಯವನ್ನು ಕೊಟ್ಟು ತಾನು ಮಾಡಿದೆ ಅಂತ ಹೇಳ್ಕೊತಾರೆ. ಆದರೆ ಗೌತಮ್ ಗಂಭೀರ್ ಎಲ್ಲವನ್ನು ಕೂಡ ತಾವು ದುಡಿದ ಹಣದಿಂದ ಇದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ರು. IAS IPS ಓದುವಂಥ ಮಕ್ಕಳಿಗೆ ಬಹಳ ಅನುಕೂಲ ಆಗುವಂತಹ ಕಾಸ್ಟ್ಲಿ ಬುಕ್ಸ್ಗಳನ್ನ ಅಲ್ಲಿ ತಮ್ಮ ಲೈಬ್ರರಿಯಲ್ಲಿ ಅವರು ಒದಗಿಸಿಕೊಟ್ಟಿದ್ರು. ಅಷ್ಟೇ ಅಲ್ಲ, ದೆಹಲಿಯ ಅತಿದೊಡ್ಡ ಸಮಸ್ಯೆಯೇ ಗಾರ್ಬೇಜ್, ಅದರ ವಿಲೇವಾರಿಗೆ ಅತ್ಯಾಧುನಿಕ ವ್ಯವಸ್ಥೆಯನ್ನು ತಂದರು. ಹೀಗೆ ಬಹಳಷ್ಟು ಕೆಲಸಗಳನ್ನ ಮಾಡಿದ್ರು. ಆದರೆ ಅವ್ರ ಮೇಲೆ ಬಂದ ಆಪಾದನೆ ಏನು? ಅವರು ಕ್ರಿಕೆಟರು, ಪಾರ್ಟ್ ಟೈಮ್ MP ಅನ್ನೋದನ್ನ ಹೇಳಿದ್ರು. ಸಿ, ಪಾರ್ಟ್ ಟೈಮ್ MP ಆಗಿದ್ರೆ ಇವೆಲ್ಲ ಯಾಕೆ ಮಾಡಬೇಕಿತ್ತು ಅವರು? ನೋಡಿ, ಅವರು ಕ್ರಿಕೆಟರೇ, no doubt in that, he is basically cricketer. ಆದರೆ ಸಂಸದರಾಗಿ ಅವರು ಒಂದಷ್ಟು ಮೈಲುಗಲ್ಲುಗಳನ್ನ ಸ್ಥಾಪಿಸಿಯೇ ಹೋಗಿದ್ದಾರೆ. ಈಗ ಸುಮ್ಮನೆ ಹೋಗಿಲ್ಲ ಅವರು. ರಾಜಕಾರಣ ಗುಡ್ ಬೈ ಹೇಳಿದ್ದಾರೆ ಅಂದರೆ ಏನು ಮಾಡದೆ ಗುಡ್ ಬೈ ಹೇಳಿ ಹೋಗಿಲ್ಲ. ನೋಡಿ, ಅವ್ರಿಗೆ ಎಷ್ಟರ ಮಟ್ಟಿಗೆ ವಿರೋಧ ಬಂತು ಅಂದರೆ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಯಾರು ಕೂಡ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನ ಲೋಕಲ್ ದೆಹಲಿಯವರೇ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಅದನ್ನ ವಿರೋಧಿಸ್ತಾ ಬಂದರು, ಇವರಿಗೆ ಕಾಲೆಳಿತಾ ಬಂದರು, ಇವರ ವಿರುದ್ಧ ಷಡ್ಯಂತ್ರಗಳನ್ನ ಮಾಡಿದ್ರು. ಇದೆಲ್ಲದರಿಂದ ಗೌತಮ್ ಗಂಭೀರ್ ಸಾಕಷ್ಟು ಬೇಸತ್ತಿದ್ರು. ಅದೇ ಕಾರಣಕ್ಕಾಗಿ ಅವರಿಗೆ ರಾಜಕೀಯ ಸಾಕಾಗೋಗಿತ್ತು. ಈಗ ಬಹಳ ಜನ ಮಾತಾಡ್ತಾರೆ, IPL start ಆಯ್ತಪ್ಪ, ಈಗ 22ನೇ ತಾರೀಕಿಂದ IPL, ಅದಕ್ಕೋಸ್ಕರ ಗೌತಮ್ ಗಂಭೀರ್ ಹೋಗ್ತಾ ಇದ್ದಾರೆ ಅಂತ ಇರಬಹುದು. ಆದರೆ ಇದು ಏಕಾಏಕಿ ತೆಗೆದುಕೊಂಡಂಥ ತೀರ್ಮಾನ ಅಲ್ಲ. ಅವರು 5 ವರ್ಷಗಳಲ್ಲಿ ಎಲ್ಲ ಪ್ರಯೋಗಗಳನ್ನ ಮಾಡಿ, ಎಲ್ಲ ಅಪೋಸಿಷನ್ನ ಎದುರಿಸಿ ಕಡೆಗೆ ಇಲ್ಲ, ಇದು ನನಗೆ ಬೇಡ, ಇನ್ನು ಸಾಕು, ಜನಸೇವೆ ಮಾಡಲಿಕ್ಕೆ ನಾನು ಸ್ವಂತ ಹಣದಿಂದ ಮಾಡುವಾಗ ರಾಜಕೀಯದ ಅನಿವಾರ್ಯತೆ ಏನಿದೆ ಅನ್ನುವ ತೀರ್ಮಾನಕ್ಕೆ ಬಂದು ಗೌತಮ್ ಗಂಭೀರ್ ಈಗ ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ದಾರೆ. ಚುನಾವಣಾ ರಾಜಕಾರಣದಿಂದ ದೂರ ಉಳಿದಿದ್ದಾರೆ. ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಅವರು ಒಂದು ಮಾತು ಹೇಳಿದ್ರು. ನೋಡಿ, ಪಡೆಯೋದನ್ನ ಎಲ್ಲರೂ ಪಡಿಬೋದು, ನನಗೆ ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ ತಗೊಳ್ಳೋದು ಬಹಳ ದೊಡ್ಡ ವಿಷಯ ಅಲ್ಲ. ಆದರೆ ಬಿಡೋದಕ್ಕೆ, ನನಗೆ ಬೇಡಪ್ಪ ಇದು ಅಂತಲೇ ನಿರಾಕರಿಸಲಿಕ್ಕೆ ದೊಡ್ಡ ಶಕ್ತಿ ಬೇಕು ಅಂತ ಮಾತು ಹೇಳಿದರು. ಬಹುಶಃ ಅಂಥದ್ದೊಂದು ಶಕ್ತಿ ಇರೋದ್ರಿಂದಲೇ ಇವತ್ತು ಲೋಕಸಭಾ ಸೀಟನ್ನು, ರಾಜಕಾರಣವನ್ನು, ಸಂಸದ ಸ್ಥಾನವನ್ನು ಗೌತಮ್ ಗಂಭೀರ್ ನಿರಾಕರಿಸಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ಗೌತಮ್ ಗಂಭೀರ್ ಅವರ ನಡೆ ಇದೆಯಲ್ಲ, ಖಂಡಿತವಾಗಿಯೂ ಬಹಳ ಚರ್ಚೆಗೆ ಈಡಾಗುತ್ತೆ. But definitely we have to appreciate. ಅವರು ರಾಜಕೀಯ ಮುಂದುವರೆದಿದ್ರೆ ಒಳ್ಳೇದಿತ್ತು, ಮತ್ತೊಂದು ಅದು ಬೇರೆ ಡಿಬೇಟ್. ಆದರೆ ಇಲ್ಲ, ನನಗೆ ಇದು ಆಗ್ತಾ ಇಲ್ಲ, ನನಗೆ ವಿರೋಧ ವ್ಯಕ್ತ ಆಗ್ತಾ ಇದೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನಿಸಿದಾಗ ಬೇಡಪ್ಪ ಇದು ಸಾಹಸ ಸಾಕು ಅಂತ ಹೋಗೋದಕ್ಕೂ ಒಂದು ಶಕ್ತಿ ಬೇಕು. ಅಂತಹ ಶಕ್ತಿಯನ್ನ ಈಗ ಗೌತಮ್ ಗಂಭೀರ್ ಪ್ರದರ್ಶನ ಮಾಡಿದ್ದಾರೆ. ಬಹುಶಃ ಗೌತಮ್ ಗಂಭೀರ್ ಅವರು ಕ್ರಿಕೆಟಲ್ಲಿ ನಾವು ನೋಡೇ ನೋಡ್ತೀವಿ, ಅವ್ರ ಕಾಮೆಂಟ್ರಿ ಇದ್ದೇ ಇರುತ್ತೆ. ಹಾಗೆ ಅವರು ಕೋಲ್ಕತ್ತಾ ನೈಟ್ ರೈಡರ್ನ ಮೆಂಟರ್ ಆಗಿದ್ದಾರೆ. ಇದೇ 22ನೇ ತಾರೀಕಿಂದ ಇನ್ನೇನು ಸ್ಟಾರ್ಟ್ ಆಗುತ್ತೆ IPL ಅಲ್ಲಿ, ಅವ್ರು ನೋಡ್ಲಿಕ್ಕೆ ಸಿಗ್ತಾರೆ. ಬಟ್ ರಾಜಕೀಯವಾಗಿ ಅಂತಹ ವ್ಯಕ್ತಿಗಳು ರಾಜಕಾರಣ ಕಳ್ಕೊಳ್ಳೋದಿದೆಯಲ್ಲ, ರಾಜಕೀಯ ಕ್ಷೇತ್ರಕ್ಕೆ ಅದು ಆದಂಥ ನಷ್ಟ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ definitely has done very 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 good job, no doubt in that. ಅವ್ರು ಅದೇ ಕಾರಣಕ್ಕಾಗಿ ಇವತ್ತು ನೋಡಿ ಅವ್ರು ಟ್ವೀಟ್ ಮಾಡಿದಾಗ ಅವ್ರು ಹೇಳಿದ್ದಾರೆ, ಅವ್ರು ಟ್ವೀಟಲ್ಲಿ ಏನು ಹೇಳಿದ್ದಾರೆ ಅಂತ ಓದ್ಬಿಡ್ತೀನಿ. ಇದು ಗೌತಮ್ ಗಂಭೀರ್ ಅವರೇ ಮಾಡಿರುವಂಥ tweet. I have requested honourable party president JP Naddaji to relieve me of political duties so that I can focus on my upcoming cricket commitments. I sincerely thank honourable Prime Minister Narendra Modiji and honourable Home Minister Amit Shahji for giving me the opportunity to serve the people. Jai Hind. ಇಷ್ಟನ್ನು ಕೂಡ ಅವರು ಟ್ವೀಟ್ ಮಾಡಿದ್ದಾರೆ. ಅಂದರೆ ನನ್ನ ಕ್ರಿಕೆಟ್ ಕಾರ್ಯಕ್ಷೇತ್ರದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾಗಿದೆ, ಹೀಗಾಗಿ ರಾಜಕೀಯ ಚಟುವಟಿಕೆಗಳಿಂದ, ಎಲ್ಲ ರಾಜಕಾರಣದ ಚಟುವಟಿಕೆಗಳಿಂದ ನನ್ನ ಮುಕ್ತಗೊಳಿಸಿ ಅಂತಲೇ ಅವರು ಟ್ವೀಟ್ ಮಾಡಿದ್ದಾರೆ. ಈ ಮೂಲಕ ಅವರು ಪರೋಕ್ಷವಾಗಿ ಸಂದೇಶ ನೀಡಿದ್ದಾರೆ, ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ. ಆದರೆ ಅವರು ಮುಂದೆ ಸಂಪೂರ್ಣವಾಗಿ ಶಾಶ್ವತವಾಗಿ ರಾಜಕೀಯದಿಂದ ದೂರ ಹೋಗ್ತಾರಾ ಹಾಗಂತ ಎಲ್ಲೂ ಹೇಳಿಲ್ಲ. ಯಾಕಂದರೆ ರಾಜಕಾರಣದಲ್ಲಿ ಯಾವತ್ತೂ ಕೂಡ ನಿವೃತ್ತಿ ಅಂತ ಇಲ್ಲ. ರಾಜಕಾರಣದಲ್ಲಿ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ತಗೋಬೋದಷ್ಟೇ. ಈಗ ಗೌತಮ್ ಗಂಭೀರ್ ಅವರು ವಿದಾಯ ಹೇಳಿರೋದು ಚುನಾವಣಾ ರಾಜಕಾರಣಕ್ಕೆ, ಈಗ ಗುಡ್ ಬೈ ಹೇಳಿರೋದು ಚುನಾವಣಾ ರಾಜಕಾರಣಕ್ಕೆ, ಈಗ ಅವರು ದೂರ ಸರಿದಿರೋದು ಚುನಾವಣಾ ರಾಜಕಾರಣದಿಂದ. ಮುಂದಿನ ದಿನಗಳಲ್ಲಿ ಮತ್ತೆ ಅವರು ರಾಜಕೀಯವಾಗಿ ಆಕ್ಟಿವ್ ಆದರೂ ಆಗ್ಬೋದು. ಆದರೆ ಈ ಚುನಾವಣೆಯ ದೃಷ್ಟಿಯಿಂದ ಡೆಫಿನೆಟ್ಲಿ ಗೌತಮ್ ಗಂಭೀರ್ ಅವ್ರನ್ನ ಕಳೆದುಕೊಳ್ತಾ ಇರುವಂಥದ್ದು ಬಿಜೆಪಿಗೂ ಒಂದು ನಷ್ಟ. ಹಾಗೆ ಬಹಳ ಮುಖ್ಯವಾಗಿ ಬಿಜೆಪಿಗಿಂತ ಮುಖ್ಯವಾಗಿ ಸಾರ್ವಜನಿಕ ಕ್ಷೇತ್ರಕ್ಕೆ, ಜನರಿಗೆ, ದೆಹಲಿಯ ಪ್ರಜೆಗಳಿಗೆ ಇದು ಖಂಡಿತವಾಗಿಯೂ ಬಹಳ ದೊಡ್ಡ ನಷ್ಟ. ಆ ದೃಷ್ಟಿಯಿಂದ ಗೌತಮ್ ಗಂಭೀರ್ ಅವರಿಗೆ ಚುನಾವಣಾ ರಾಜಕಾರಣದಿಂದ ದೂರ ಸರಿತಾ ಇರುವಂಥ ಸಂದರ್ಭದಲ್ಲಿ ನಾವೊಂದು ಆಲ್ the best ಹೇಳೋಣ. ಹಾಗೆ ಅಂತಹ ರಾಜಕಾರಣಿಗಳು ಮುಂದೆ ಮತ್ತೆ ವಾಪಸ್ ರಾಜಕೀಯದಲ್ಲಿ ಆಕ್ಟಿವ್ ಆಗಲಿ ಅಂತ ಆಶಿಸೋಣ. ನಿಮ್ಮ ಅಭಿಪ್ರಾಯ ಏನು? ಗೌತಮ್ ಗಂಭೀರ್ ಅವರು ಮಾಡಿದಂಥ ಒಳ್ಳೆ ಕೆಲಸಗಳಿಗೆ ಈ ರಾಜಕೀಯ ಕ್ಷೇತ್ರ, ಕೆಟ್ಟ ರಾಜಕಾರಣ ಸೂಕ್ತ ಅಲ್ಲ ಅಂತ ನೀವು ಹೇಳ್ತೀರಾ? ಅಥವಾ ಇಂಥ ಕೆಟ್ಟವ್ರ ನಡುವೆ ಅಂಥವ್ರು ಒಬ್ಬೊಬ್ಬರು ಇದ್ದರೆ ಅಟ್ಲೀಸ್ಟ್ ಜನರಿಗೆ ಒಳ್ಳೇದಾಗುತ್ತೆ, ಅವ್ರು ಇರಬೇಕು ರಾಜಕೀಯದಲ್ಲಿ ಅಂತೀರಾ? ಏನು ಹೇಳ್ತೀರಿ? ಗೌತಮ್ ಗಂಭೀರ್ ಅವರು ರಾಜಕೀಯದಲ್ಲಿ ಮುಂದುವರಿಬೇಕಾ ಅಥವಾ ಶಾಶ್ವತವಾಗಿ ರಾಜಕೀಯದಿಂದ ಗೌತಮ್ ಗಂಭೀರ್ ದೂರ ಸರಿಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.